ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನೆಚ್ಚಿನ sinchanakodi. ನನ್ನ ವ್ಲಾಗ್ ಯಾರೆಲ್ಲ ನೋಡ್ತಿದ್ದಾರೆ ನಿಮಗೆ ಎಲ್ರಿಗೂ ಕೂಡ ತುಂಬ thank you. 584 subscribers ಆಗಿದ್ದೀರಾ. ಈ ಸಬ್ಸ್ಕ್ರೈಬರ್ಸ್ ಇನ್ನೂ ಕೂಡ 600 ಆಗಲಿ, 1000 ಆಗಲಿ, 2000 ಆಗಲಿ, ಜಾಸ್ತಿ ಜಾಸ್ತಿ ಆಗಲಿ ಅಂತ ಹೇಳ್ತೇನೆ. ಇಷ್ಟು ದಿವಸ ನನಗೆ ವ್ಲಾಗ್ ಮಾಡಲಿಕ್ಕೆ ಆಗಿರಲಿಲ್ಲ, ಹಾಗೆ ನಾನು ಇವತ್ತು ವ್ಲಾಗ್ ಮಾಡ್ತಿದ್ದೇನೆ. ಇಷ್ಟು ದಿವಸ ಯಾಕೆ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರೆ, ನಂದು ಮೊಬೈಲ್ ಕ್ಲಾರಿಟಿ ಸರಿ ಇರಲಿಲ್ಲ, ಅದಕ್ಕೋಸ್ಕರ ನಾನು ವ್ಲಾಗ್ ಮಾಡ್ತಿರಲಿಲ್ಲ. ಇನ್ನು ನೋಡುವ, ಟ್ರೈ ಮಾಡುವ, ವ್ಲಾಗ್ ಮಾಡಲಿಕ್ಕೆ ಆಗ್ತದಾ ಇಲ್ವಾ ಅಂತ ಹೇಳಿ. ಕಂಟೆಂಟ್ ಏನಾದರೂ ಸಿಕ್ಕಿದರೆ ಆಗ್ಬೋದು. ಡ್ಯೂಟಿಗೆ ಹೋಗೋದು ಬರೋದು ಅಂತ ಹೇಳಿದರೆ ಅಲ್ಲಿ ಕಂಟೆಂಟ್ ಏನಿರೋದಿಲ್ಲಲ್ಲ, ಸೊ ವೀಡಿಯೋ ಎಲ್ಲ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ನಾನಿವಾಗ ನಿಮಗೆ ಹೊಸೊಬ್ರನ್ನು ತೋರಿಸ್ತೇನೆ. ಯಾರಂತ ಹೇಳಿದ್ರೆ ಮಾವನ ಮಗ, ನನ್ನ ಭಾವ, ನನ್ನ ಸಣ್ಣ ಭಾವನನ್ನು ತೋರಿಸ್ತೇನೆ. ಅವನು ಯಾವ ತರ ಇದ್ದಾನೆ ಅಂತ ಹೇಳಿ. ಬಾ ಇಲ್ಲಿ ಯಶ್ಮಿತು, ಇವು ನನ್ನ ಸಣ್ಣ ಭಾವ. ಹೇಳು, ನಮಸ್ಕಾರ ಹೇಳು. ಇವರೆಲ್ಲ ಹೇಗಿದ್ದೀರಾ ಕೇಳು.
ನಮಸ್ಕಾರ. ಹೇಗಿದ್ದೀರಾ?
ನಿನ್ನ ಹೆಸರು ಹೇಗೆ?
ಯಶ್ಮಿತ್.
ಹಾ, ಮನೆ?
ಮರತಗುಡ್ಡಿ. ನಿಮಗೆ ಗೊತ್ತಿಲ್ಲ ಹೇಗೆ?
ನನಗೆ ಗೊತ್ತುಂಟು, ನನ್ನ ಸಬ್ಸ್ಕ್ರೈಬರ್ಸ್ ಗೊತ್ತಿಲ್ಲ ಅಲ್ಲ, ಅದಕ್ಕೆ ಹೇಳುದು.
ನೀವೇ ನೀವೆಲ್ಲಿ ಬೇಕಿತ್ತು?
ಅವ್ರಿಗೆ ಗೊತ್ತಾಗ್ಬೇಕಲ್ಲ ಎಲ್ಲ. ನಾನು ಹೇಳಲಿಕ್ಕೆ ನೀನ್ ಹೇಳಿದ್ರೆ ಚಂದ ಚಂದನ, ನಾನು ಹೇಳಿದ್ರೆ ಚಂದನ, ನೀನ್ ಹೇಳಿದ್ರೆ ಚಂದ.
ನೀವ್ ಹೇಳಿದ್ರೆ ನನಗೆ
ಹಾಗೆ.
ನನಗೆ ಚಪ್ಪದ ಎಷ್ಟು ಸತಿ ನನ್ನ ಮುಳ್ಳು ನಡ್ಕೊಂಡು ಹೋಗಿದ್ದಾನೆ.
ನಾಚಿಕೆ ಆಗ್ತದಾ?
ನಾನು ಎಷ್ಟು ಸತಿ ನಂಗೆ ನಾಚಿಕೆ ಆಗುದು.
ಆಗುದಿಲ್ಲ. ಯಾಕೆ ಯಾಕೆ ನಾಚಿಕೆ ಆಗುದಿಲ್ಲ?
ನಾನು ಒಂದ್ಸತಿ ವಿಡಿಯೋ ಹಾಕಿದ್ದೇನೆ ಯೂಟ್ಯೂಬಿಗೆ.
ಹಾಕಿದ್ಯಾ? ನಿಂದು ಯೂಟ್ಯೂಬ್ ಚಾನಲ್ ಇದೆಯಾ? ಹಾಗೆ ನೋಡಿ ಅಂತೆ, ನಾನೇ ನಾನೇ ನಂಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ, ನಂಗೆ ಗೊತ್ತಿಲ್ಲ ಅಂತೇಳಿ ಅನ್ಕೊಳ್ಳೋದು. ಆದ್ರೆ ಈ ಸಣ್ಣ ಮಕ್ಕಳಿಗೆ ಇಂದು ಅವ್ರು ನನಗಿಂತಲೂ ಮುಂಚೆ ಹೋಗಿದ್ದಾರೆ. ಅವನದು ಯೂಟ್ಯೂಬ್ ಚಾನಲ್ ಇದೆ ಅಂತ ನಂಗೆ ಗೊತ್ತೇ ಇಲ್ಲ ಅವನಿಗೆ ಅವನದು ಯೂಟ್ಯೂಬ್ ಚಾನಲ್ ಇದೆ ಅಂತ ಹೇಳಿ. ನೋಡುವ ಯಾವ ಥರ ಇದೆ ಅಂತ. ಫಸ್ಟ್ ನಾನು ನೋಡ್ತೇನೆ ಯಾವ ಥರ ಇದೆ ಅಂತ, ಆಮೇಲೆ ನಾನು ನಿಮಗೆ ಹೇಳ್ತೇನೆ, ಓಕೆನಾ?
ನಮ್ಮಮ್ಮ ಎಲ್ಲಿಯಾದರೂ ಫಂಕ್ಷನಿಗೆಲ್ಲ ಹೋದರೆ ಆಯಿತಾ, ತುಂಬ ಹೂವಿನ ಗಿಡಗಳನ್ನು ತಗೊಂಡು ಬರೋದು. ಫಂಕ್ಷನಿಗೆ ಅಂದರೆ ಇಲ್ಲಿ ಹೋಗುವಾಗ ಅಲ್ಲಿ ರೋಡ್ ಸೈಡಲ್ಲಿ ಮಾಡ್ತಿರ್ತಾರಲ್ಲ, ಅವ್ರ ರೋಡ್ ಸೈಡಲ್ಲಿ ಅಂದರೆ ಅದೇ ಹೂವಿನ ಅಂಗಡಿಯಿಂದ ತಗೊಂಡು ಬರೋದು. ಎಷ್ಟು ಹೂವಿನ ಇರುತ್ತೆ ಅಷ್ಟೆಲ್ಲ ನೋಡಿ ತುಂಬ ಇದೆ. ಮುಂಚೆ ಕೂಡ ತರ್ತಿದ್ರು ಆಯಿತಾ, ಆದರೆ ಎಂತ ಮಾಡೋದು, ಕೆಲವೊಂದು ಮಣ್ಣಿಗೆ ಅಡ್ಜಸ್ಟ್ ಆಗೋದಿಲ್ಲಲ್ಲ ಹೂವು, ಅದೆಲ್ಲ ಸತ್ತೇ ಹೋಗ್ತಿತ್ತು. ಅಂದರೆ ನಮ್ಮದು ಫುಲ್ ಇಲ್ಲಿ ಗುಡ್ಡೆ, ಈ ಗುಡ್ಡದಲ್ಲಿ ಅಲ್ಲಿ ಆ ಕಡೆ ಈ ಕಡೆ ರಬ್ಬರ್ ಗಿಡ ಇದೆ. ಸೊ ಅದಕ್ಕೆ ಆಗಿರಬೇಕು ನಮ್ಮಲ್ಲಿ ಯಾವುದು ಕೂಡ ಹೂವಿನ ಗಿಡ ಅಷ್ಟೊಂದಾಗಲಿಲ್ಲ. ಇದೇನೋ ಚೆನ್ನಾಗಿ ಬೆಳೆದಿದೆ. ಅದರ ಜೊತೆಗೆ ಅಲಸಂಡೆ ಬೆಂಡೆಕಾಯಿ ಕೂಡ ನೆಟ್ಟಿದ್ದಾರೆ. ಅಲಸಂಡೆ ತುಂಬ ಒಂದು 3-4 ಸಲ ಆಗಿ ಎಲ್ಲ ಖಾಲಿ ಆಯಿತು. ಅದರ ಜೊತೆಗೆ ಬೆಂಡೆಕಾಯಿನೂ ಇದೆ. ಬೆಂಡೆಕಾಯಿ ನಾವು ಅಂಗಡಿಗೆ ಅದೇನು ಕೊಡೋದಿಲ್ಲ, ನಮ್ಮ ಖರ್ಚಿಗೆ ಅಂದರೆ ನಮ್ಮದು ಮಧ್ಯಾಹ್ನಕ್ಕೆ ಅರ್ಜೆಂಟಿಗೆ ಏನಾದರೂ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಕೆಲವೊಮ್ಮೆ ಫಿಶ್ ಎಲ್ಲ ಇರ್ತದೆ ನಾರ್ಮಲಾಗಿ, ಆದರೆ ಅದು ಇಲ್ಲ ಅಂತ ಹೇಳಿದರೆ ಇದನ್ನು ನಾವು ಬೆಂಡೆಕಾಯನ್ನು ತಗೊಂಡು ಪದಾರ್ಥ ಮಾಡ್ತೇವೆ. ಆ ಕಡೆ ಈ ಕಡೆ ಫುಲ್ಲು ರಬ್ಬರ್ ಗಿಡನೇ ಇದೆ. ಅದ್ರ ಜೊತೆಗೆ 1, 2, 3, 4 ಅಂತ ಒಂದು ಲೆಕ್ಕದಷ್ಟು ತೆಂಗಿನ ತೋಟ, ತೆಂಗಿನ ತೋಟ ಅಲ್ಲ, ತೆಂಗಿನ ಮರ ಇದೆ ಅಷ್ಟೇ. ತುಂಬ ಜನ ನನಗೆ ಮತ್ತೆ ಕೇಳಿದರು, ನಾನು ವ್ಲಾಗ್ ಹಾಕುವಾಗ ಕಮೆಂಟ್ ಸೆಕ್ಷನಲ್ಲಿ ಎಲ್ಲ ನಾನು ಹೀಗೆ ಡೈರೆಕ್ಟಾಗಿ ಕೇಳಿದರು, ಮಳೆ ಬಂದಾಗ, ನಂಗೆ ಮಳೆ ಬಂದಾಗಲ್ಲ, ಇಲ್ಲಿ ಅಂಗಳಕ್ಕೆ ಯಾಕೆ ಅದು ಬ್ಲ್ಯಾಕ್ ಇದು ನೆಟ್ ಹಾಕ್ತೀರಾ ಅಂತ ಹೇಳಿ. ಯಾಕೆ ಅಂತ ಹೇಳಿದರೆ, ನಮ್ಮದು ಫುಲ್ ಅಲ್ಲಿ ಮಣ್ಣು ಅಲ್ವಾ, ಮಣ್ಣಲ್ಲಿ ಮಳೆಗಾಲದಲ್ಲಿ ಹುಲ್ಲು ಏಳ್ತದೆ, ಅದಕ್ಕೋಸ್ಕರ ಒಂದು ಹಾಕ್ತೇವೆ. ಮತ್ತೊಂದು ಇಲ್ಲಿ ನಮ್ಮದು ಗುಡ್ಡ ಇದೆ ಅಲ್ಲ, ಅಲ್ಲಿ ಮಣ್ಣು ಒಳಗೆ ಮನೆ ಒಳಗೆಲ್ಲ ಬರ್ತದೆ ನಡ್ಕೊಂಡು ಹೋದರೆ, ಅದಕ್ಕೋಸ್ಕರ ನಾವು ಮ್ಯಾಟ್ ಹಾಕ್ತೇವೆ. ಮ್ಯಾಟ್ ಹಾಕಿದರೆ ಮಣ್ಣೆಲ್ಲ ಬರೋದಿಲ್ಲ. ಏನಾಯಿತು ಅಂತ ಹೇಳಿದರೆ, ಈ ಮಳೆಗೆ ಹೋದ ಸಲದ ಫುಲ್ಲು ಮಳೆಗೆ ನಾವೊಂದು ಕಂಪೌಂಡ್ ಕಟ್ಟಿದ್ವಿ ಆಯಿತಾ. ಆ ಕಂಪೌಂಡ್ ಜರ್ದೇ ಬಿದ್ದಿದೆ, ಅದರದ್ದು ಮಣ್ಣು ಕೂಡ ಒಳಗಡೆ ಬರ್ತದೆ. ನಾವೆಷ್ಟು ಕಟ್ಟಿದ್ರೂ ಅದು ಬೀಳ್ತದೆ, ಅದಕ್ಕೋಸ್ಕರ ನಾವು ಇದನ್ನು ಹಾಕಿದ್ದೇವೆ. ಫುಲ್ ಮಾತ್ರ ಈ ಸಲ ನಮ್ಮ ಕಡೆ ಮಳೆ. ನಾನು ಯಾವಾಗ ಬರ್ತೇನೆ ಆವಾಗೆಲ್ಲ ಇಲ್ಲಿ ಮಳೆನೇ ಇರ್ತದೆ, ನೀವು ನೋಡ್ಬೋದು. ಇದೊಂದು ಸಣ್ಣ ವ್ಲಾಗ್, ಇದನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಇನ್ನೊಂದು ವ್ಲಾಗಲ್ಲಿ ಸಿಗುವ, ಅಲ್ಲಿ ತನಕ tata, bye bye, take care.